ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ತುಲಾರಾಶಿಯವರ ಒಂದು ಆರ್ಥಿಕ ಜೀವನ ಯಾವ ಥರ ಇರ್ತದೆ, ತುಲಾರಾಶಿಯವರು ಹಣಕಾಸಿನ ಬಗ್ಗೆ ಯಾವುದೆಲ್ಲ ಒಂದು ಮನೋಭಾವನೆ ಹೊಂದಿರ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ತುಲಾರಾಶಿಯವರಿಗೆ ದೈಹಿಕ ಶ್ರಮದ ಕೆಲಸ ಅಷ್ಟು ಇಷ್ಟ ಆಗಲ್ಲ. ಸಾಮಾನ್ಯವಾಗಿ ಇವರು ತುಂಬ ಒಂದು ಹಾರ್ಡ್ ವರ್ಕಿಂಗು, ತುಂಬ ಶ್ರಮಪಟ್ಟು ಕೆಲಸ ಮಾಡುವಂಥದ್ದು ಇದೆಲ್ಲ ಇವರಿಗೆ ಇಷ್ಟ ಆಗಲ್ಲ. ಅಂದರೆ ಇವರಿಗೆ ದೈಹಿಕ ಶ್ರಮಕ್ಕಿಂತ ಈ ಬುದ್ಧಿಬಲದಿಂದ ಒಂದು ಕೆಲಸ ಮಾಡುವಂಥ ಒಂದು ಸಾಮರ್ಥ್ಯ ಇರ್ತದೆ ತುಲಾರಾಶಿಯವರಿಗೆ. ಮತ್ತು ಇವರಿಗೆ ಲಕ್ಸುರಿ ಲೈಫ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರ್ತದೆ. ಆದರೂ ತಮ್ಮ ಹತ್ರ ಒಂದು ಎಷ್ಟು ಸಾಮರ್ಥ್ಯ ಇದೆಯೋ ಅಷ್ಟೇ ಖರ್ಚು ಮಾಡ್ತಾರೆ. ಇದೊಂದು ಇವ್ರಿಗೆ ಪ್ಲಸ್ ಪಾಯಿಂಟು. ಈ ನಾವು ಹಿಂದೆ ನೋಡಿದ ಹಾಗೆ ಸಿಂಹರಾಶಿಯವರ ಬಗ್ಗೆ ನೋಡಿದಾಗ ಅವರು ಅಗತ್ಯಕ್ಕಿಂತ ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡ್ತಿದ್ರು ಯಾರು ಸಿಂಹರಾಶಿಯವರು. ಅಂದರೆ ಅವರಿಗೆ ಹಣ ಇದ್ದರೆ ತುಂಬ ಖರ್ಚು ಮಾಡೋದು, ಹಣ ಇಲ್ಲದಿದ್ದರೆ ಏನೂ ಇಲ್ಲ, ಆ ಥರ ಇತ್ತು. ಇಲ್ಲಿ ಹಾಗಲ್ಲ. ಈ ತುಲಾರಾಶಿಯವರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಒಂದು ಖರ್ಚು ಮಾಡ್ತಾರೆ. ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ಖರ್ಚು ಮಾಡ್ತಾರೆ. ಇವರಿಗೆ ತುಲಾರಾಶಿಯವರಿಗೆ ಖರ್ಚು ಮಾಡುವಂಥ ಒಂದು ಸಾಮರ್ಥ್ಯ, ಇದು ಒಂದು ಅಭ್ಯಾಸ ಇರ್ತದೆ ಇವರಿಗೆ. ಆದರೆ ಮಿತಿ ಮೀರಿ ಖರ್ಚು ಮಾಡಲ್ಲ ಇವರು. ಅಂದರೆ ತಮ್ಮ ತಮ್ಮ ಸಾಮರ್ಥ್ಯ ಎಷ್ಟಿದೆ ಅಷ್ಟು ಇವರಿಗೆ ಸರಿಯಾಗಿ ಇದು ಮಾಡಿಕೊಂಡು ಖರ್ಚು ಮಾಡ್ತಾರೆ. ಇದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅವರದ್ದು. ಅಂದರೆ ತಮಗೆ ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡಲಿಕ್ಕೆ ಹೋಗಲ್ಲ. ಮತ್ತು ಇವರಿಗೆ ಈ ತುಲಾರಾಶಿಯವರು ತಮ್ಮ ಒಂದು ಒಳ್ಳೆಯ ಒಂದು ಜೀವನ ಶೈಲಿಯನ್ನು ಮೇಂಟೈನ್ ಮಾಡ್ತಾರೆ. ತಮ್ಮ ಲೈಫ್ ಸ್ಟೈಲ್ ಇದೆಯಲ್ಲ, ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಅಂದರೆ ಈ ಲೈಫ್ ತಮ್ಮ ಜೀವನ ಶೈಲಿ ಮೇಂಟೈನ್ ಮಾಡಲಿಕ್ಕೆ ಇವರು ಖರ್ಚು ಮಾಡಲಿಕ್ಕೆ ಹಿಂದೆ ನೋಡಲ್ಲ. ಯಾಕಂದರೆ ಜೀವನದಲ್ಲಿ ತುಂಬ ಸ್ಟ್ಯಾಂಡರ್ಡ್ ಆಗಿಯೇ ಇರಬೇಕು, ಆ ಥರ ಅವರು ಅಂದ್ಕೋತಾರೆ. ಲೈಫ್ ಸ್ಟೈಲ್, ಜೀವನ ಶೈಲಿ ಬಗ್ಗೆ ಅವರು ಖರ್ಚು ಮಾಡ್ಬೋದು. ಮತ್ತು ಇವರಿಗೆ ಈ ತುಲಾರಾಶಿಯವರಿಗೆ ಒಂದು ಹೆಚ್ಚು ಖರ್ಚು ಮಾಡಲಿ, ಇದು ಹೆಚ್ಚು ಉಳಿತಾಯ ಮಾಡಲಿಕ್ಕೆ ಸಾಧ್ಯ ಆಗದಿದ್ದರೂ ಕೂಡ ಎಷ್ಟು ಅಗತ್ಯ ಇದೆಯೋ ಅಷ್ಟೊಂದು ಉಳಿತಾಯ ಮಾಡಲಿಕ್ಕೆ ಒಂದು ಅರ್ಹತೆ ಇರ್ತದೆ ಇವರಿಗೆ. ಅಂದರೆ ಜಾಸ್ತಿ ಏನು ಉಳಿತಾಯ ಮಾಡಲಿಕ್ಕೆ ಸಾಧ್ಯ ಆಗದಿದ್ದರೂ ಕೂಡ ತಮ್ಮ ಸಾಮರ್ಥ್ಯ ಎಷ್ಟು ಅಷ್ಟೊಂದು ಉಳಿತಾಯ ಮಾಡಲಿಕ್ಕೆ ಅವರು ಸಕ್ಷಮ ಇರ್ತಾರೆ ಇವರು. ಮತ್ತು ಇವರು ಸಾಮಾನ್ಯವಾಗಿ ತುಲಾರಾಶಿಯವರು ತಮ್ಮ ಒಂದು ಸಂಗತಿಗಾಗಿ ಮತ್ತು ಇವರು ಕುಟುಂಬದ ಬಗ್ಗೆ ಹೆಚ್ಚು ಖರ್ಚು ಮಾಡ್ತಾರೆ ಇವರು. ಅದರಲ್ಲೂ ಕೂಡ ತಮ್ಮ ಲೈಫ್ ಪಾರ್ಟ್ನರು, ತಮ್ಮ ಕುಟುಂಬದವರು, ಕುಟುಂಬದ ಸದಸ್ಯರು, ಇವ್ರ ಬಗ್ಗೆ ತುಂಬ ಒಂದು ಖರ್ಚು ಮಾಡ್ತಾರೆ. ಮತ್ತು ಇವರು ಈ ತುಲಾರಾಶಿಯವರು, ಅದರಲ್ಲೂ ತುಲಾರಾಶಿ ಹುಡುಗರು ಏನಾದರೂ ಯಾರಾದರೂ ಒಂದು ಹುಡುಗಿಯನ್ನು ಪ್ರೀತಿಸಿದರೆ ತಮ್ಮ ಹುಡುಗಿಯರಿಗೆ ತುಂಬ ಖರ್ಚು ಮಾಡ್ತಾರೆ ಇವರು. ಲವ್ ಮಾಡಿದರೆ ಅವರಿಗೆ ಲವರಿಗಾಗಿ ಹೆಚ್ಚು ಖರ್ಚು ಮಾಡ್ತಾರೆ. ಇದು ತುಲಾರಾಶಿಯವರ ಒಂದು ಆರ್ಥಿಕ ಜೀವನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.